ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ರಾಷ್ಟ್ರೀಯ ಮಹಿಳಾ ಆಯೋಗ ಮಹಿಳಾ ಆಯೋಗದ ಮುಖ್ಯ ಕಾರ್ಯಗಳನ್ನು ತಿಳಿದುಕೊಳ್ಳುವ. ಏನಿದು ರಾಷ್ಟ್ರೀಯ ಮಹಿಳಾ ಆಯೋಗ ಎಂದು ತಿಳಿದುಕೊಳ್ಳುವ ಮೊದಲು ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಏನು ರಾಷ್ಟ್ರೀಯ ಮಹಿಳಾ ಆಯೋಗ ಅಂದರೆ, ಸಾವಿರದ ಒಂಬೈನೂರ ತೊಂಬತ್ತರ ರಾಷ್ಟ್ರೀಯ ಮಹಿಳಾ ಆಯೋಗ ಕಾಯ್ದೆಯ ಪ್ರಕಾರ ಕೇಂದ್ರ ಸರ್ಕಾರವು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗವೊಂದನ್ನು ರಚಿಸಿತು. ಸ್ತ್ರೀಯರಿಗೆ ನೀಡಲಾಗಿರುವ ಸಂವಿಧಾನಿಕ ಸೌಲಭ್ಯಗಳನ್ನು ಒಳಗೊಂಡಂತೆ ಅವರ ಬಗೆಗಿನ ರಕ್ಷಣಾತ್ಮಕ ಕಾನೂನುಗಳು ಹಾಗೂ ಆರ್ಥಿಕ ಸಾಮಾಜಿಕ ಅಭಿವೃದ್ಧಿಯ ಕಾರ್ಯಕ್ರಮಗಳು ಈ ಆಯೋಗದ ವ್ಯಾಪ್ತಿಯಲ್ಲಿ ಬರ್ತದೆ. ಅಂದರೆ ಸರ್ಕಾರ ಮಾಡಿರುವಂಥದ್ದು, ಮಹಿಳೆಯರಿಗೋಸ್ಕರ ಸರ್ಕಾರವೇ ಮಾಡಿರುವಂತಹ ಒಂದು ಆಯೋಗ. ಅದರಲ್ಲಿ ಎಲ್ಲ ರೀತಿಯ ಒಂದು ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಮಾಡಲಾಯಿತು. ಮಹಿಳೆಯರಿಗೆ ಸಂಬಂಧಪಟ್ಟಂಥ ಎಲ್ಲ ಸೌಲಭ್ಯಗಳು, ರಕ್ಷಣಾತ್ಮಕ ಕಾನೂನುಗಳು ಹಾಗೂ ಆರ್ಥಿಕ ಸಾಮಾಜಿಕ ಅಭಿವೃದ್ಧಿಯ ಕಾರ್ಯಕ್ರಮಗಳು ಕೂಡ ಈ ಆಯೋಗದ ವ್ಯಾಪ್ತಿಯಲ್ಲಿ ಬರ್ತದೆ. ಇನ್ನು ಮಹಿಳಾ ಆಯೋಗದ ಮುಖ್ಯ ಕಾರ್ಯಗಳೇನೆಂಬುದನ್ನೆಲ್ಲ ನೋಡ್ಕೊಂಡು ಹೋಗುವ. ಮಹಿಳಾ ಆಯೋಗದ ಮುಖ್ಯ ಕಾರ್ಯಗಳು. ಒಂದು, ಸ್ತ್ರೀಯರ ಹಕ್ಕುಗಳನ್ನು ಕಾಪಿಡುವುದು ಹಾಗೂ ಅವರ ಹಿತಾಸಕ್ತಿಗಳನ್ನು ರಕ್ಷಿಸುವುದು. ಮೊದಲನೇದಾಗಿ ಏನು ಮಾಡಬೇಕು ಅಂತ, ಏನು ಮಾಡ್ತದೆ ಈ ಆಯೋಗ ಅಂದರೆ, ಸ್ತ್ರೀಯರ ಹೆಣ್ಣು ಮಕ್ಕಳ ಹಕ್ಕುಗಳನ್ನೆಲ್ಲ ಕಾಪಾಡ್ತದೆ. ಯಾವುದೆಲ್ಲ ಅವರಿಗೆ ಹಕ್ಕುಗಳಿದೆ ಅದನ್ನೆಲ್ಲ ಕೂಡ ಕಾಪಾಡ್ತದೆ. ಹಾಗೆಯೇ ಅವರ ಹಿತಾಸಕ್ತಿಗಳನ್ನು ಸಂರಕ್ಷಣೆಯನ್ನು ಕೂಡ ಮಾಡ್ತದೆ ಈ ಆಯೋಗ, ಮಹಿಳಾ ಆಯೋಗ. ಎರಡು, ಸ್ತ್ರೀ ಸಂಬಂಧಿತ ಶಾಸನಗಳ ಕಾರ್ಯಶೈಲಿಯನ್ನು ಪರಿಶೀಲಿಸುವುದು. ಸ್ತ್ರೀಯರ ವಿರುದ್ಧದ ದೌರ್ಜನ್ಯಗಳಿಗೆ ಸಂಬಂಧಿಸಿದ ನಿರ್ದಿಷ್ಟ ವ್ಯಕ್ತಿಗತ ದೂರುಗಳನ್ನು ಕೈಗೆತ್ತಿಕೊಂಡು ನ್ಯಾಯ ದೊರಕಿಸಿಕೊಡುವಲ್ಲಿ ಸಹಕರಿಸುವುದು ಹಾಗೂ ಇತರ ಯಾವುದೇ ಪ್ರಸಂಗದಲ್ಲಿ ಸ್ತ್ರೀಯರ ಹಿತಾಸಕ್ತಿಯ ಸಂಪೋಷಣೆಗೆ ಶ್ರಮಿಸುವುದು ಅದರ ಕಡ್ಡಾಯಪೂರ್ವಕವಾದ ಕಾರ್ಯವಾಗಿದೆ. ಎರಡು ಮೂರನೇದು, ಸ್ತ್ರೀಯರಿಗೆ ಆದಷ್ಟು ಶೀಘ್ರವಾಗಿ ನ್ಯಾಯ ದೊರಕಿಸಿಕೊಡುವುದಕ್ಕೆ ಆಯೋಗವು ಆದ್ಯತೆಯನ್ನು ನೀಡುವುದು. ನಾಲ್ಕು, ಸ್ತ್ರೀಯರಿಗೆ ದೈಹಿಕ ಹಾಗೂ ಮಾನಸಿಕ ಕಿರುಕುಳ ಅಥವಾ ಪೀಡನೆ ನೀಡುವಂತಹ ನೀಚ ಆಚರಣೆಗಳ ಕುರಿತು ವಿಚಾರಣೆ ನಡೆಸುವುದು ರಾಷ್ಟ್ರ ಹಾಗೂ ರಾಜ್ಯಮಟ್ಟದ ಆಯೋಗಗಳ ಮುಖ್ಯ ಕಾರ್ಯಗಳಲ್ಲೊಂದಾಗಿದೆ. ಐದನೇ ಪಾಯಿಂಟ್, ಕಾನೂನುಗಳಲ್ಲಿನ ಲೋಪದೋಷಗಳನ್ನು ಅಧ್ಯಯನ ಮಾಡುವುದು.
ಕಾನೂನಿನ ಜಾರಿಯ ಬಗ್ಗೆ ಪರಿಶೀಲನೆ ನಡೆಸುತ್ತಾ ಸೂಕ್ತ ಎಚ್ಚರಿಕೆ ನೀಡುವುದು. ಮಹಿಳಾ ಕೈದಿಗಳಿಗಿರುವ ಕಾರಾಗೃಹಗಳನ್ನು, ಪೊಲೀಸ್ ಠಾಣೆಗಳನ್ನು, ಮಹಿಳಾ ನಿರಾಶ್ರಿತರಿರುವ ತಾಣಗಳನ್ನು ಭೇಟಿ ನೀಡುವುದು ಈ ಮಹಿಳಾ ಆಯೋಗದ ಇತರ ಮುಖ್ಯ ಕಾರ್ಯಗಳಾಗಿದೆ. ಆರನೇ ಪಾಯಿಂಟ್, ವ್ಯಕ್ತಿಗತ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಕಾನೂನು ಕ್ರಮ ಕೈಗೊಳ್ಳಲು ಶಿಫಾರಸು ಮಾಡುವುದು. ಏಳನೇ ಪಾಯಿಂಟ್, ಆಪಾದಿಸಲ್ಪಟ್ಟ ಲಿಂಗ ತಾರತಮ್ಯತೆಯ ಪ್ರಕರಣಗಳ ಶೋಧ ನಡೆಸುವುದು ಹಾಗೂ ಅಗತ್ಯ ಬಿದ್ದಲ್ಲಿ ಬಲಿಪಶುಗಳಾದ ಸ್ತ್ರೀಯರ ಪರವಾಗಿ ಕಾನೂನಿನ ಸಮರ ನಡೆಸಲು ಧನ ಸಹಾಯ ನೀಡುವುದು. ನಾಲ್ಕು ಏಳನೇ ಪಾಯಿಂಟ್ಸ್ ಏಳ ಆಪಾದಿಸಲ್ಪಟ್ಟ ಲಿಂಗ ತಾರತಮ್ಯತೆಯ ಪ್ರಕರಣಗಳ ಶೋಧ ನಡೆಸುವುದು ಹಾಗೂ ಅಗತ್ಯ ಬಿದ್ದಲ್ಲಿ ಬಲಿಪಶುಗಳಾದ ಸ್ತ್ರೀಯರ ಪರವಾಗಿ ಕಾನೂನಿನ ಸಮರ ನಡೆಸಲು ಧನ ಸಹಾಯವನ್ನು ನೀಡುವುದು. ಎಂಟನೇ ಪಾಯಿಂಟ್, ಸ್ತ್ರೀಯರ ಸಾಮಾನ್ಯ ಸ್ಥಿತಿಗತಿಗಳ ಬಗ್ಗೆ ಹಾಗೂ ಮುಖ್ಯವಾಗಿ ಅವರ ಸಮಸ್ಯೆ ಹಾಗೂ ಕುಂದುಕೊರತೆಗಳ ಬಗ್ಗೆ ಸರಕಾರಕ್ಕೆ ಆಗಿಂದಾಗ್ಗೆ ವರದಿ ಮಾಡುವುದು ಆಯೋಗದ ಇನ್ನೊಂದು ಮುಖ್ಯ ಕಾರ್ಯ ಆಗಿದೆ. ನಂತರ ಆಯೋಗದ ವರದಿ ಹಾಗೂ ಶಿಫಾರಸುಗಳನ್ನು ಸಂಸತ್ತಿನ ಎರಡೂ ಸದನಗಳಲ್ಲಿ ಚರ್ಚೆ ಹಾಗೂ ಅನುಮೋದನೆಯನ್ನು ಮಂಡಿಸಲಾಗುವುದು. ಈ ಮಹಿಳಾ ಆಯೋಗವು ಕಾರ್ಯರಂಗದಲ್ಲಿ ಮಹಿಳಾ ಆರೋ ಆಯೋಗವು ಈ ರೀತಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಸ್ತ್ರೀ ಸಂಬಂಧಿತ ವಿಷಯಗಳ ಕುರಿತಾದ ದೂರುಗಳ ಪರಿಶೀಲನೆ, ಅಂದರೆ ಸ್ತ್ರೀಯರಿಗೆ ಸಂಬಂಧಪಟ್ಟಂಥ ಯಾವುದೇ ವಿಷಯ ಆಗಿರ್ಬೋದು, ಅಥವಾ ಯಾವುದೇ ದೂರು ಇರ್ಬೋದು, ಅವರು ಯಾವುದೇ ರೀತಿಯ ತೊಂದರೆ ಒಳಗಾಗಿದೆ ಎಂದು ಹೇಳುವ ಮಾತಿರ್ಬೋದು, ಅದೆಲ್ಲ ಕೂಡ ಪರಿಶೀಲನೆಯನ್ನು ಮಾಡುವಂಥದ್ದು ಈ ಮಹಿಳಾ ಆಯೋಗ. ವಿಚಾರಣೆಗಳನ್ನು ತ್ವರಿತಗೊಳಿಸುವಂಥದ್ದು, ಯಾವುದೇ ರೀತಿಯ ಸಮಸ್ಯೆ ಬಂದಾಗ ನಾವು ಕಾನೂನು ರೀತಿಯಲ್ಲಿ ಹೋದಾಗ ಬೇಗ ಅದರ ವಿಚಾರಣೆ ನಡೆಸಬೇಕು ಅಂತ ಈ ಆಯೋಗವು ತ್ವರಿತವಾಗಿ ವಿಚಾರಣೆಯನ್ನು ಮಾಡಲು ಅಲ್ಲಿ ತ್ವರಿತವಾಗಿ ವಿಚಾರಣೆಯನ್ನು ಮಾಡಬೇಕು ಅಂತ ಹೇಳಲಿಕ್ಕೆ ಸಹಕಾರಿಯಾಗಿದೆ. ಮಾರ್ಗದರ್ಶನದ ಸೇವೆ ನೀಡುವಿಕೆ, ಮಾರ್ಗದರ್ಶನ ಸೇವೆಯನ್ನು ನೀಡ್ತದೆ. ಈ ಆಯೋಗವು ಕೌಟುಂಬಿಕ ತಗಾದೆ ಮಧ್ಯಸ್ಥಿಕೆ ವಹಿಸಿ ಎರಡು ಪಕ್ಷಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡುವುದು. ಅಂದರೆ ಎರಡು ಕುಟುಂಬದ ನಡುವೆ ಭಿನ್ನಾಭಿಪ್ರಾಯಗಳಿಂದ ಬಂದ ಬಂದು ಗಂಡು ಹೆಣ್ಣು ಬೇರೆ ಆಗುವಂಥ ಸಂದರ್ಭದಲ್ಲಿ ಬಂದಾಗ ಅಂತಹ ಸಂದರ್ಭದಲ್ಲಿ ಈ ಆಯೋಗ ಏನು ಮಾಡ್ತದೆ, ಎರಡು ಕುಟುಂಬಗಳಿಗೂ ಕೂಡ ಮಾರ್ಗದರ್ಶನರಾಗಿ ಕೆಲಸವನ್ನು ಮಾಡ್ತದೆ, ಮಾರ್ಗದರ್ಶನವನ್ನು ನೀಡ್ತದೆ. ವಿಚಾರಣೆಗಳ ಸಮಿತಿಗಳ ರಚನೆ, ಗಂಭೀರ ಸ್ವರೂಪ ಅಪರಾಧಗಳ ಸಂದರ್ಭದಲ್ಲಿ ಈ ಆಯೋಗವು ವಿಚಾರಣಾ ಸಮಿತಿಗಳನ್ನು ರಚಿಸುತ್ತದೆ. ಕೆಲವೊಮ್ಮೆ ಈ ಸಮಿತಿಗಳು ಸ್ಥಳ ಪರೀಕ್ಷೆ ನಡೆಸಿ, ಸಾಕ್ಷಿಗಳನ್ನು ಪರಿಶೀಲಿಸಿ, ಪುರಾವೆಗಳನ್ನು ಸಂಗ್ರಹಿಸಿ ಪ್ರಕರಣದ ಬಗ್ಗೆ ವರದಿ ಹಾಗೂ ತನ್ನ ಶಿಫಾರಸುಗಳನ್ನು ಸಂಬಂಧಿಸಿ ಅಧಿಕಾರಿಗಳಿಗೆ ಕಳಿಸಿಕೊಟ್ಟು ಸೂಕ್ತ ಕ್ರಮಕ್ಕಾಗಿ ಆಗ್ರಹಿಸುವುದು. ಸಮಿತಿಯ ವರದಿಯ ಜಾರಿಯಾಗಿರುವ ಬಗ್ಗೆ ಆಯೋಗವು ಮಾಹಿತಿಯನ್ನು ಕೂಡ ನೀಡ್ತದೆ. ಇನ್ನು ವಿಚಾರ ಸಂಕಿರಣ ಹಾಗೂ ಅಭ್ಯಾಸ ವರ್ಗಗಳನ್ನು ನಡೆಸುವಂಥದ್ದು. ಯಾವುದೇ ರೀತಿಯ ಸ್ತ್ರೀ ಸಂಬಂಧಿತ ವಿಷಯಗಳಾದ ಸ್ತ್ರೀಯರ ವಿರುದ್ಧ ಹಿಂಸೆ, ಕಾರ್ಯತಾಣಗಳಲ್ಲಿ ಲೈಂಗಿಕ ಅತ್ಯಾಚಾರ, ಕೃಷಿ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಸ್ತ್ರೀಯರ ಪಾತ್ರ, ಉದ್ಯೋಗ ಸ್ಥಿತಿಗತಿಗಳು ಇವೇ ಮೊದಲಾದ ಕುರಿತು ಆಯೋಗವು ವಿಚಾರ ಸಂಕಿರಣಗಳಲ್ಲಿ ಅಭ್ಯಾಸ ವರ್ಗಗಳನ್ನು ಹಾಗೂ ಸಮ್ಮೇಳನಗಳನ್ನು ನಡೆಸುವುದು. ಕೆಲವೊಮ್ಮೆ ಇವುಗಳನ್ನು ನಡೆಸುವ ಸಂಸ್ಥೆಗಳಿಗೆ ಆರ್ಥಿಕ ನೆರವು ನೀಡಿ ಪ್ರೋತ್ಸಾಹಿಸುವುದು. ಕೆಲವು ವಿಷಯಗಳ ಕುರಿತಂತೆ ಆಳವಾದ ಅಧ್ಯಯನವನ್ನು ನಡೆಸ್ತದೆ. ಯಾವುದಾದ್ರೂ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಆಳವಾದ, ಅಂದರೆ ಇಲ್ಲಿ ಸ್ತ್ರೀಯರಿಗೆ ಸಂಬಂಧಪಟ್ಟಂತೆ ಮಾತ್ರವಾಗಿ ಅಧ್ಯಯನ ಮಾಡುವಂಥದ್ದು. ಸ್ತ್ರೀಯರಿಗೆ ಸಂಬಂಧಿಸಿದ ಕೆಲವು ವಿಶಿಷ್ಟ ವಿಷಯಗಳ ಕುರಿತು ವಿಶೇಷ ಅಧ್ಯಯನವನ್ನು ನಡೆಸಿ ಮಾಡ್ತದೆ. ಯಾಕಂದರೆ ಒಂದು ಉದಾಹರಣೆ ಅಂದರೆ ವಿಚ್ಛೇದಿತ ಸ್ತ್ರೀಯರ ಸ್ಥಿತಿ ನ್ಯಾಯಿಕ ನಿರ್ಣಯಗಳಲ್ಲಿ ಹಾಗೂ ಕುಟುಂಬ ಕಲ್ ನ್ಯಾಯಾಲಯದಲ್ಲಿ ಲಿಂಗ ಪೂರ್ವಗ್ರಹ ಸ್ತ್ರೀಯರ ವಿಷಯವಾಗಿ ಹಲವು ಆಯೋಗಗಳು ನೀಡಿರುವ ವರದಿಗಳಲ್ಲಿ ಕಾಣಬರುವ ಸಾಮಾಜಿಕ ಸಂಬಂಧಿತ ಅಂಶಗಳು, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಸ್ತ್ರೀಯರ ಸಹಭಾಗಿತ್ವದ ಪರಿಣಾಮಕಾರಕತೆ, ಕೊಳಚೆ ಪ್ರದೇಶಗಳಲ್ಲಿರುವ ಸ್ತ್ರೀಯರ ಆರೋಗ್ಯ ಹಾಗೂ ಶಿಕ್ಷಣದ ಅಂಶಗಳು, ಮನೋವಿಕಲತೆಗೆ ಒಳಗಾದ ಸ್ತ್ರೀಯರು, ಸ್ತ್ರೀಯರಿಗೆ ಸಾಲ ನೀಡಿಕೆಯ ಅಗತ್ಯತೆ, ಪರಿಶಿಷ್ಟ ಜಾತಿ ಸೇರಿದ ಸ್ತ್ರೀಯರ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ, ದುರ್ಬಲ ವರ್ಗಕ್ಕೆ ಸೇರಿದ ಸ್ತ್ರೀಯರ ಪರಿಸ್ಥಿತಿ ಇವೇ ಮೊದಲಾದ ವಿಶಿಷ್ಟ ವಿಷಯಗಳ ಕುರಿತು ಆಯೋಗವು ಅಧ್ಯಯನವನ್ನು ನಡೆಸಿದೆ. ಸ್ತ್ರೀಯರ ಅಭಿವೃದ್ಧಿ ಸಂಬಂಧಿಸಿದಂತೆ ಸರಿಯಾದ ಧೋರಣೆ ನಿಲುವುಗಳನ್ನು ತಳೆಯಲು ಸರ್ಕಾರಕ್ಕೆ ಶಿಫಾರಸು ಮಾಡಲು ಇಂತಹ ಅಧ್ಯಯನಗಳನ್ನು ಬಹಳಷ್ಟು ಸಹಕಾರಿಯಾಗಿದೆ. ಗ್ರಂಥಾಲಯ, ಪುಸ್ತಕಗಳು ಹಾಗೂ ಪ್ರಕಟಣೆಗಳು. ಆಯೋಗವು ತನ್ನದೇ ಆದ ಗ್ರಂಥಾಲಯವೊಂದನ್ನು ಆರಂಭಿಸಿದ್ದು, ಅದರಲ್ಲಿ ಸ್ತ್ರೀಯರ ಅಭಿವೃದ್ಧಿ ವಿಷಯಕ್ಕೆ ಸಂಬಂಧಿಸಿದಂತೆ ಅನೇಕ ಪುಸ್ತಕಗಳಿವೆ. ಗ್ರಂಥಾಲಯದಲ್ಲಿ ಹಲವು ಉತ್ತಮ ಆಕರಗಳು ಇದೆ. ಆಯೋಗವು ತಾನು ಕೂಡ ಆಗಿಂದಾಗ್ಗೆ ಕೆಲವು ಪ್ರಕಟಣೆಗಳನ್ನು ಹೊರಡಿಸುತ್ತದೆ. ರಾಜ್ಯಗಳಿಗೆ ಭೇಟಿ. ಸ್ತ್ರೀಯರ ಅಭಿವೃದ್ಧಿಯು ಯಾವ ರೀತಿ ನಡೆಯುತ್ತಿದೆ ಎಂಬುದನ್ನು ಪರಿಶೀಲಿಸಲು ಆಯೋಗವು ವಿವಿಧ ರಾಜ್ಯಗಳಿಗೆ ಭೇಟಿ ನೀಡಿ ಈಗಾಗಲೇ ತಮಿಳುನಾಡು, ಆಂಧ್ರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಒರಿಸ್ಸಾ, ಅಸ್ಸಾಂ, ಮಣಿಪುರ ಈ ರೀತಿಯಾಗಿ ಅನೇಕ ರಾಜ್ಯಗಳಿಗೆ ಭೇಟಿ ನೀಡಿ ಸ್ತ್ರೀಯರ ಸ್ಥಿತಿಗತಿಗಳ ಅಭಿವೃದ್ಧಿ ಕುರಿತು ತನ್ನದೇ ಆದ ಮೌಲ್ಯಮಾಪನವನ್ನು ಮಾಡಿರುತ್ತದೆ. ಮಾಧ್ಯಮದೊಂದಿಗೆ ಸಂವಹನ. ಲಿಂಗ ಸಮಾನತೆ ಹಾಗೂ ಸ್ತ್ರೀ ಸಬಲೀಕರಣ ವಿಷಯಗಳಿಗೆ ಸಂಬಂಧಿಸಿದಂತೆ ಆಯೋಗವು ರಾಜ್ಯ ಮಟ್ಟದ ಆಯೋಗದೊಂದಿಗೆ ಹಾಗೂ ಅನ್ಯ ಬೇರೆ ಸರ್ಕಾರೇತರ ಸಂಘಟನೆಗಳೊಂದಿಗೆ ಸಂವಹನ ನಡೆಯುವುದು. ಆಯೋಗವು ಮಧ್ಯ ಮಾಧ್ಯಮದೊಂದಿಗೆ, ಸಾಮಾಜಿಕ ಕಾರ್ಯಕರ್ತರೊಂದಿಗೆ, ವಿಶ್ವವಿದ್ಯಾನಿಲಯ ಮಟ್ಟದ ಪ್ರಾಧ್ಯಾಪಕರೊಂದಿಗೆ ಹಾಗೂ ವಿದ್ವಾಂಸರೊಂದಿಗೆ ಚರ್ಚೆ ಸಂವಹನಗಳನ್ನು ನಡೆಸುವುದು. ಅಂತಹ ಸಂವಹನದ ಆಧಾರದ ಮೇಲೆ ಸ್ತ್ರೀಯರ ಹಿತರಕ್ಷಣೆಯ ವಿಚಾರಕ್ಕೆ ಸಂಬಂಧಿಸಿದಂತೆ ಅದು ಸರ್ಕಾರಕ್ಕೆ ಸೂಕ್ತ ಸಲಹೆ ಶಿಫಾರಸುಗಳನ್ನು ನೀಡುವುದು. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ಸ್ತ್ರೀಯರ ಅಭಿವೃದ್ಧಿಯ ಯೋಜನೆಗಳು, ಸ್ತ್ರೀಯರ ಅಭಿವೃದ್ಧಿಯ ದೃಷ್ಟಿಯಿಂದ ಸರ್ಕಾರ ಕೈಗೊಂಡಿರುವ ಕೆಲವು ವಿಶೇಷ ಕ್ರಮಗಳೇನು ಎಂಬುದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಧನ್ಯವಾದಗಳು ಸ್ನೇಹಿತರೆ.